ಬಲರಾಮನ ಬಲಗೈ ಬಂಟ ಬಶಾನ ಪಾತ್ರದಲ್ಲಿ ಪರಮಾನಂದ್ ಲಾಗದವರ್. ಕಲಾ ರಸಿಕರ ಮನಸ್ಸಿನ ಹಾಸ್ಯದ ರಸದೌತಣ ಉಣಬಡಿಸಲು ಲೈನ್ ಮ್ಯಾನ್ ಸಿದ್ದನ ಪಾತ್ರದಲ್ಲಿ ಮಹೇಶ್ ಶೇಗುಣಸಿ. ಗಂಗಿಯ ಮನವ ಕದಿಯಲು ಹರಸಾಹಸ ಪಟ್ಟು ಹಾಸ್ಯದ ಹೊನಲು ಹರಿಸುವ ಪವರ್ ಮ್ಯಾನ್ ಪೆದ್ದನಾಗಿ
ತಾಯಿ ಕರುಣಾಮಯಿ, ತಾಯಿ ಭುವನೇಶ್ವರಿ, ಧರೆಯೊಳಗವತರಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಿ, ತಾಯಿ ಭುವನೇಶ್ವರಿ, ತಾಯಿ ಕರುಣಾಮಯಿ,
<laughs>
ದಲಿತರ ಮನದಲ್ಲಿ ಮಹದಾಸಿ, ನೆನೆಯದ ಮನದಲ್ಲಿ ನೆಲೆಸೋ. ದಲಿತರ ಮನದಲ್ಲಿ ಮಹದಾಸಿ, ನೆನೆಯದ ಮನದಲ್ಲಿ ನೆಲೆಸೋ. ದಲಿತರ ಮನದಲ್ಲಿ ಮಹದಾಸಿ, ನೆನೆಯದ ಮನದಲ್ಲಿ ನೆಲೆಸೋ. ಬರೆಯೊಳಗ ಭೂತಾಯಿ, ಬಡವರ ಬಂಧುವಾಗಿ ನಮ್ಮಂಥವರನ್ನು ಕಾಪಾಡುವ ಹೊಣೆ ನಿನ್ನನ್ನೇ ಕೊಡಿದೆ ತಾಯಿ, ನಿನ್ನನ್ನೇ ಕೊಡಿದೆ. ಯಾಕೆಂದ್ರೆ ಧರ್ಮ ದೇವತೆಯಾಗಿ ನಮ್ಮಂಥ ಬಡವರನ್ನು ರಕ್ಷಿಸುವ ಹೊಣೆ ನಿನ್ನದಾಗಿದೆಯಲ್ಲ, ನಿನ್ನದಾಗಿದೆ. ಅದೇ ರೀತಿಯಾಗಿ ನನ್ನ ಮಾವ ಹಾಗೂ ನನ್ನ ಗಂಡನಿಗೆ ಯಾವುದೇ ರೀತಿ ತೊಂದರೆ ಬಾರದ ಹಾಗೆ ಕಾಪಾಡಿ ನಮ್ಮನ್ನು ರಕ್ಷಿಸು ತಾಯಿ, ರಕ್ಷಿಸು.
ಅಮ್ಮ, ತಂಗಿ ಪರಿಮಳ, ಸರ್ವದಾ ಸರ್ವಜ್ಞೆ ಸರ್ವ ದುಷ್ಟ ದುರಹಂಕಾರಿಣಿ ಸರ್ವ ದುಃಖ ಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ ಅಂತ ಆ ತಾಯಿ ಮಹಾಲಕ್ಷ್ಮಿಯ ಪೂಜೆಯನ್ನ ಮಾಡಿ ಮುಗಿಸಿದೆ ನಮ್ಮ.
ಮುಗಿಸಿದ್ದೇನೆ, ಬನ್ನಿ ಮಾವ, ಮೊದಲು ಪ್ರಸಾದ ಕೊಡ್ತೀನಿ.
ಅಮ್ಮ ಪಾರ್ವತಿ, ನಿನ್ನ ಬಾಳು ಬಂಗಾರವಾಗಿ ಈ ಮನೆಗೆ ರಂಗೇರಿ, ಧರ್ಮ ಕೀರ್ತಿಗೆ ರಂಗೇರಿ ಈ ನಾಡಿಗೆ ಭವ್ಯವಾದ ಹಂದರವಾಗಲಮ್ಮ.
ಅದಕ್ಕೆಲ್ಲ ನಿಮ್ಮ ಆಶೀರ್ವಾದ ಬೇಕು ಮಾವ.
ಅಮ್ಮ ಪಾರ್ವತಿ, ನಾನು ಪರಿಮಳ, ನಾನು ನಿನ್ನದೊಂದ ಮಾತು ಕೇಳ್ತೀನಿ, ನಡೆಸ್ಕೊಡ್ತೀನಮ್ಮ.
ಮಾವ, ಒಂದೇಕೆ, ಶ್ರೀರಾಮಚಂದ್ರನ ನುಡಿ ನಿಮ್ಮ ಮಾತು ಅಂದಮೇಲೆ ನೀವು ಸಾವಿರ ಮಾತನ್ನು ಹೇಳಿದ್ರು ಕೂಡ ಖಂಡಿತವಾಗ್ಲೂ ನಡೆಸಿಕೊಡ್ತೀನಿ. ಹೇಳಿ ಮಾವ, ಅದೇನು ಅಂತ.
ನನ್ನ ಚಿಕ್ಕಪ್ಪನ ಮಗ ಶಿವರಾಮ ತಾಯಿಯ ಗರ್ಭದಿಂದ ಭೂಮಿಗೆ ಜಾರಿದ ಮರುಕ್ಷಣವೇ ಹೆತ್ತ ತಾಯಿಯನ್ನು ಕಳೆದುಕೊಂಡ. ಪ್ರಪಂಚದ ಜ್ಞಾನವನ್ನ ತಿಳಿಯುವ ಮುನ್ನವೇ ಹೆತ್ತ ತಂದೆಯನ್ನು ಕಳೆದುಕೊಂಡು ತಬ್ಬಲಿಯಾದ ನಮ್ಮ ತಬ್ಬಲಿಯಾದ. ನನ್ನ ಚಿಕ್ಕಪ್ಪ ಶಿವರಾಮನ ತಂದೆ ಅನೇಕ ಕಾರಣಗಳಿಂದ ಇದ್ದೆಲ್ಲ ಆಸ್ತಿಯನ್ನ ಕಳೆದುಕೊಂಡು ಕೇವಲ ಒಂದೇ ಒಂದು ಎಕರೆ ಆಸ್ತಿಯನ್ನ ಉಳಿಸಿ ನನ್ನನ್ನು ಕರೆದು, ಇನ್ನು ಮುಂದೆ ಈ ಕಂದನ ನೀನೇ ಜೋಪಾನ ಮಾಡಬೇಕಂತ ಹೇಳಿ ನನ್ನ ಕಡೆಯಿಂದ ಭಾಷೆ ತೆಗೆದುಕೊಂಡು ಪ್ರಾಣ ಬಿಟ್ಟು ಬಿಟ್ಟನಮ್ಮ, ಪ್ರಾಣ ಬಿಟ್ಟು. ಅಂದಿನಿಂದ ಇಂದಿನವರೆಗೂ ನಾನು ನನ್ನ ಒಡ ಹುಟ್ಟಿದ ತಮ್ಮನಂತೆ ಅವನನ್ನ ಪ್ರೀತಿಯಿಂದ ಜೋಪಾನ ಮಾಡ್ತಾ ಬಂದಿರಮ್ಮ. ನನಗೆ ಬಲರಾಮ ಬೇರೆ ಅಲ್ಲ, ಶಿವರಾಮ ಬೇರೆ ಅಲ್ಲಮ್ಮ. ಇವರಿಬ್ಬರು ನನ್ನೆರಡು ಕಣ್ಣುಗಳಿದ್ದಂತೆ ಅಮ್ಮ, ಇಬ್ಬರು ನನ್ನೆರಡು ಕಣ್ಣುಗಳಿದ್ದಂತೆ. ಅದಕ್ಕಾಗಿ ನೀನು ಅತ್ತಿಗೆಯಾದ ನೀನು ಅವನಿಗೆ ಹೆತ್ತ ತಾಯಿಯಾಗಿ ಸ್ವಂತ ಮಗನಂತೆ ನೋಡಿಕೊಳ್ತೀನಮ್ಮ. ಇದೇ ನನ್ನ ಆಸೆಯಮ್ಮ, ಇದೇ ನನ್ನ ಆಸೆ.
ಮಾವ, ನಿಮ್ಮ ಮಾತನ್ನು ಸತ್ಯವಾಗ್ಲೂ ನಾನು ಪಾಲಿಸ್ತೀನಿ. ಇನ್ನು ಮುಂದೆ ಶಿವರಾಜ್ ಅವನು ನನ್ನ ಮೈದುನನಲ್ಲ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತಲೂ ಹೆಚ್ಚು.
ಅಣ್ಣ, ಅತ್ತಿಗೆ, ಏನಪ್ಪ ಸಮಯ ಎಷ್ಟಾಯ್ತು ಅಂತ ಗೊತ್ತಾಗಲ್ಲ. ಇದುವರೆಗೂ ಎಲ್ಲಿಗೂ ಅಲಿಯೋದಕ್ಕೆ ಹೋಗಿದ್ದೆ? ಅಂತ ಕೆಲಸ ಏನಿತ್ತು ತಮ್ಮ? ಅಂತ ಕೆಲಸ ಏನಿತ್ತು?
ಕೆಲಸ ಯಾತರದಣ್ಣ, ಈ ಊರಿನ ಹೊಲಸೆಬ್ಬಿಸಿ ನಾವೇ ಶ್ರೀಮಂತರು ಅಂತ ಮೆರಿತಾ ಇರೋ ಆ ಪುಂಡರ ಎದೆ ಗುಂಡಿಗೆ ನಾವು ಒಡೆಯಕ್ ಹೋಗಿದ್ದೆ.
ಏನಪ್ಪ ಏನಪ್ಪ ಅಂತ ಕೆಲಸ ಅದು?
ಮತ್ತಿನ್ನೇನಣ್ಣ, ನಾವೇ ದುಷ್ಟ ಶ್ರೀಮಂತರು ಅಂತ ನಂಬಿಕೊಂಡು ಈ ಊರಿನ ಬಡ ಹುಡುಗಿಯನ್ನ ಪ್ರೀತಿಸಿ ನಂಬಿಸಿ ಸಾಲದಕ್ಕೆ ಅವಳ ಕೈಗೊಂದು ಮಗುನ ಕೊಟ್ಟು ಯಾರೂ ಇಲ್ಲದ ಸಮಯದಲ್ಲಿ ಅವಳ ಬಾವಿಗೆ ನೂಕಕ್ ಹೊಟ್ಟಿದ್ದಾನ.
ಎಲ್ಲಾ ಪಾಪಿ ನನ್ನ ಮಗ. ಆಮೇಲೆ ಮುಂದೆ ಆ ಹೆಣ್ಣು ಮಗಳ ಪರಿಸ್ಥಿತಿ ಏನಾಯ್ತಪ್ಪ?
ನಾನು ಅಲ್ಲೇ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಅಷ್ಟರಲ್ಲಿ ಅವಳು ಅಣ್ಣ ಅಂತ ಚೀರ್ಲನ. ಆ ಚೀರಿದ ಕೂಗು ನನ್ನ ಮನಸ್ಸನ್ನ ಒಡೆದು ಆ ತಂಗಿಯ ಪ್ರಾಣ ರಕ್ಷಣೆ ಮಾಡಿ ಬಂದ್ಬಿಟ್ಟೆ.
ಒಳ್ಳೇದಪ್ಪ, ಆಮೇಲೆ ಏನಾಯ್ತು?
ಆಮೇಲೆ ನಾನು ಅವಳ ಬಾಯಿಂದನೇ ಎಲ್ಲ ವಿಷಯ ತಿಳಿದುಕೊಂಡು ಆ ಓಡಿ ಹೋಗುತ್ತಿದ್ದ ಅದಮನನ್ನ ಹಿಡಿದು ಒದ್ದು ಬುದ್ಧಿ ಹೇಳಿ ಅವನ ಕೈಯಿಂದಲೇ ಅವರ ಕೊಳೆಗೆ ತಾಳಿ ಕಟ್ಟಿಸಿ ಅವರ ಮನೆಗೆ ಬಿಟ್ಟು ಬರಬೇಕಾದ್ರೆ ಇಷ್ಟೊತ್ತಾಯ್ತಣ್ಣ.
ತಮ್ಮ ಶಿವರಾಮ, ಈ ನಮ್ಮ ಮನೆತನದ ಕೀರ್ತಿ ನಮ್ಮ ತಾತನ ಕಾಲಕ್ಕೆ ಮುಗಿದು ಹೋಯಿತು ಅಂತ ಕೇಳಿದೆ. ಆದ್ರೆ ಅದು ಇಂದು ನಿನ್ನಿಂದ ಈಗಲೂ ಕೂಡ ಉಳಿದಿದೆ. ತಮ್ಮ, ಇನ್ನು ಮುಂದೆ ಸಮಾಜದಲ್ಲಿ ನಡೆಯುವ ಅನ್ಯಾಯ, ಅತ್ಯಾಚಾರ, ಅಧರ್ಮಗಳನ್ನ ಮಟ್ಟ ಹಾಕಿ ಸತ್ಯ, ನ್ಯಾಯ, ನೀತಿ, ಧರ್ಮವನ್ನ ಎತ್ತಿ ಹಿಡಿದು ನಮ್ಮ ಮನೆತನದ ಕೀರ್ತಿ ತರಬೇಕಪ್ಪ ನೀನು, ನಮ್ಮ ಮನೆತನದ ಕೀರ್ತಿ ತರಬೇಕು.
ಅಣ್ಣ, ಈ ಮನೆಯ ಕೀರ್ತಿ ಅಷ್ಟೇ ಯಾಕಣ್ಣ, ನನ್ನ ಹೆತ್ತ ತಂದೆ ತಾಯಿಗಳ ಹೆಸರಿನೊಂದಿಗೆ ನನಗೆ ತುತ್ತ ನಿಟ್ಟು ಸಾಕಿ ಬೆಳೆಸಿದ ನಿನ್ನ ಕೀರ್ತಿನೂ ತರ್ತೀನಣ್ಣ. ದಿನ ಬೆಳಗಾದ್ರೆ ನಿತ್ಯ ಗೂಂಡಾತನ ಮಾಡುವ ರೌಡಿಗಳಿಗೆ ಕೆರಳಿದ ಗಂಡು ಹುಲಿಯಾಗಿ ಹಳ್ಳಿಯಿಂದ ದಿಲ್ಲಿಯವರೆಗೆ ಕಳ್ಳ ಸಾಗಾಣಿಕೆ ಮಾಡುವ ಖದೀಮರಿಗೆ ಕೆರಳಿದ ಶೂರ ಸಿಂಹದ ಮರಿಯಾಗಿ ನಿತ್ಯ ಕಾಮಿನಿಯ ಕಾಂಚನದ ಮೇಲೆ ಕೆಂಚದಲ್ಲಿ ಮಂಚದ ಮೇಲೆ ಮಿಂಚಿದ ಅವರ ಕೆಂಚಕರನ್ನು ಮೀಸುವ ಮಿಡಿ ನಾಗರ ನಾನಾಗಿ ದುಷ್ಟತನವೇ ತಮ್ಮ ಕಾಯಕವೆಂದು ಮುಟ್ಟು ಹಾಕಿಕೊಂಡಿರುವ ಅವರೊಬ್ಬೊಬ್ಬರ ಘಟ ಉರುಳಿಸಿ ನನ್ನ ಹಠ ತೀರಿಸಿಕೊಳ್ಳದಿದ್ದರೆ ನಾನು ನಿನ್ನ ತಮ್ಮ ಶಿವರಾಮನೇ ಅಲ್ಲನಾ, ಶಿವರಾಮನೇ ಅಲ್ಲ.
ಎಂಥ ವೀರಾವೇಶದ ಮಾತು ತಮ್ಮ, ಎಂಥ ವೀರಾವೇಶದ ಮಾತು. ಅಣ್ಣ ಪರಿಮಳ, ಕೇಳಿದೆ ನಮ್ಮ ಈ ನಿನ್ನ ಮೈದು ನನ್ನ ಸಿಡಿಲಿನಂತ ಮಾತುಗಳನ್ನು.
ಇವನಾಡುತ್ತಿರುವ ಒಂದೊಂದು ನುಡಿಯನ್ನು ಕೇಳಿ ಈ ನನ್ನ ಹೃದಯದಲ್ಲಿದ್ದ ದೇವತೆ ಎಚ್ಚೆತ್ತು ಬೆಚ್ಚಿ ಬಿದ್ದಳು ಮಾವ, ಎಚ್ಚೆತ್ತು ಬೆಚ್ಚಿ ಬಿದ್ದಳು. ಈ ನನ್ನ ಮೈದುನನ ನುಡಿಯನ್ನು ಕೇಳಿ. ಮೈದುನ ಬಾರಪ್ಪ, ಹೇಗೋ ಬಂದಿದ್ಯಾ, ಈ ನಿನ್ನ ಅತ್ತಿಗೆ ಕೈಯಿಂದ ಪ್ರಸಾದ ಕೊಡ್ತೀನಿ, ತೆಗೆದುಕೊಳ್ಳುವೆಯಂತೆ.
ಇಷ್ಟು ಬೇಗ ಬೇಡ ಅತ್ತಿಗೆ, ಆ ಬಲರಾಮನ ಬಂದ ನಂತರ ಎಲ್ಲರೂ ಸೇರಿ ಊಟ ಮಾಡೋಣ.
ಛೆ ತಮ್ಮ, ಹೊತ್ತು ಗೊತ್ತಿಲ್ಲದ ವೇಳೆಗೆ ಬರುವ ಆ ನಿನ್ನ ಅಣ್ಣನ ದಾರಿ ಯಾಕೋ ಕಾಯ್ತೀಯ? ನೀನ್ ಹಸಿದು ಬಂದಿರ್ಬೋದು, ನಡಿ ಮೊದಲು ಊಟ ಮಾಡೋಣ.
ಯಾಕಣ್ಣ ಇದೇಕೆ ಈ ಮಾತನ್ನ ಇಷ್ಟೊಂದು ಗಡಿಬಿಡಿಸಿಯಾಗಿ ಹೇಳ್ತಾ ಇದೀಯ? ಬಲರಾಮನ ಏನಾದ್ರೂ ನಿನ್ನ ಮನಸ್ಸಿಗೆ ತೊಂದರೆ ನೀಡಿದ್ದಾನೆ, ಅಥವಾ ನಮಗಾಗದವರು ಯಾರಾದ್ರೂ ನಮ್ಮ ಮನೆತನಕ್ಕೆ ತೊಂದರೆ ಕೊಟ್ಟಿದ್ದಾರೆ? ಹಾಗಿದ್ದರೆ ಹೇಳಿಬಿಡಣ್ಣ, ಅವರ ಕೆಚ್ಚಲನ್ನ ಈ ನನ್ನ ಕೊಡಲಿಯಿಂದ ಕುಚ್ಚಿ ಹಾಕಿ ಬಿಡ್ತೀನಿ ನಾನು.
ಯಾಕೆ ಶಿವರಾಮ, ಯಾಕಪ್ಪ ನಿನಗೆ ಇಷ್ಟೊಂದು ಆಕ್ರೋಶ? ತಾಳ್ಮೆ ಇರದವನ ಬಾಳು ತಾಳು ತಪ್ಪಿ ಹಾಳಾಗತ್ತೆ ಎಂಬ ಮಾತನ್ನು ಕೇಳಿದ್ರೆ ನೀನು ಮೊದಲು ಸ್ವಲ್ಪ ಶಾಂತತೆಯಿಂದ ಇರು.
ಎಲ್ಲಿದೆ ಅತ್ತಿಗೆ ಮಾಯಿ ನಿನ್ನ ಮೈದುನಿಗೆ ಶಾಂತಿ? ಸಹನೆ ಎಂಬ ಸಾಗರದಲ್ಲಿ ಕಳ್ಳರೆಂಬವರು ಇಂಧನ ಹರಿಸಿ ಬೆಂಕಿ ಹರಿಸಿದರೆ ಅರಚಿ ಓಡಿ ಹೋಗುವ ಅವರ ಜಡ ದೇಹಗಳನ್ನು ಅಲ್ಲೇ ಸೀಳೆ ಹಾಕಿ ಬೆಂದು ಹೋಗುವ ಬೆಂಕಿಯಲ್ಲಿ ಸುಟ್ಟು ಹಾಕಿ ಬಿಡ್ತೀನಿ ಅತ್ತಿಗೆಮ್ಮ, ಸುಟ್ಟು ಹಾಕಿ ಬಿಡ್ತೀನಿ.
ಹೇ ಶಿವರಾಮ, ಶಾಂತನಾಗುತ್ತಮ್ಮ, ಶಾಂತನಾಗು. ಈ ನಿನ್ನ ದಿಟ್ಟವಾದ ನುಡಿ ಕೇಳಿ ಆಗಲಿ ಸುಟ್ಟು ಹೋಗುವುದು ಅವರ ದುರ್ಬುದ್ಧಿ. ಈಗ ನಮ್ಮ ಮನೆತನಕ್ಕಂತೂ ಯಾವ ಕುಂದು ಕೊರತೆನೂ ಇಲ್ಲ. ಇದು ಜಮೀನ್ದಾರರ ವಂಶ. ಜಮೀನ್ದಾರ ವಂಶದ ಹುಲಿಗಳು ಒಮ್ಮೆ ಗರ್ಜಿಸಿದರೆ ಅದಂತ ಬೆಟ್ಟವಾದರೂ ಸರಿ ಉರುಳಿ ಹೋಗುವುದು. ಹಾಗಂತ ನಿನ್ನಣ್ಣ ಬಲರಾಮನಿಗೆ ಬುದ್ಧಿ ಹೇಳಿ ಅಧಿಕಾರದ ಚುಕ್ಕಾಣಿನ ಅವನ ಕೈಯಲ್ಲಿ ಕೊಡೋಣ.
ಅಂದ್ರೆ ನನ್ನ ನಿನ್ನ ಮಾತಿನ ಅರ್ಥ ಆ ಸರ್ವಾಸ್ತಿಗೂ ಬಲರಾಮನನ್ನ ಒಡೆಯನನ್ನಾಗಿ ಮಾಡಿದೀಯ ನಾನು?
ಹೌದಪ್ಪ, ಹೌದಪ್ಪ ಶಿವರಾಮ, ನನ್ನ ಸರ್ವ ಆಸ್ತಿಯನ್ನೆಲ್ಲ ಅವನ ಹೆಸರಿಗೆ ಮಾಡಿ ನಮ್ಮ ಮೇಲಿನ ಒಡೆತನನ್ನು ಅವನ ಕೈಯಲ್ಲಿ ಕೊಟ್ಟಿದ್ದೀನಿ. ಅದು ಅಲ್ಲದೆ ಅವನೊಬ್ಬ ದೊಡ್ಡ ರಾಜಕಾರಣಿ, ಅದಕ್ಕೆ ಅವನು ಬರೋದು ಮನೆಗೆ ಸ್ವಲ್ಪ ಲೇಟ್ ಆಗುತ್ತೆ. ಏನೇನೋ ರಾಜಕಾರಣಿ ಕೆಲಸಗಳಿರ್ತಲ್ಲ, ಅದಕ್ಕೆ ಹಾಗೆ ಹೇಳ್ದೆ. ನೀನೇನು ತಪ್ಪ ತಿಳ್ಕೊಬೇಡ.
ಆದ್ರೂ ಅಣ್ಣ, ನಾನು ಸತ್ರು ನನ್ನ ಆಸ್ತಿಲಿ ಪಾಲ ಕೊಡೋದಿಲ್ಲ ಅಂತ ಹೇಳೋ ಈ ಸಮಾಜದಲ್ಲಿ ನೀನಿನ್ನು ಬದುಕಿರುವಾಗಲೇ ಎಲ್ಲ ಆಸ್ತಿಯನ್ನ ತಮ್ಮಂದಿರಿಗೋಸ್ಕರ ಮಾಡ್ತೀಯ ಅಂದ್ರೆ ನೀನು ಮಾತ್ರ ಈ ಸಣ್ಣ ಮನೆಯಲ್ಲಿ ಸಂತೋಷವಾಗಿದೆಯಲ್ಲ. ನೀನು ಮನುಷ್ಯನಲ್ಲನ, ಮನುಷ್ಯ ರೂಪದಲ್ಲಿರುವ ದೇವರು ನೀನು.
ದೇವರು ತಮ್ಮ, ನನಗಾದ್ರೂ ಯಾರಿದ್ದಾರೆ? ಬಲರಾಮ ಮತ್ತು ನಿನ್ನ ಬಿಟ್ರೆ ನನಗೆ ಯಾರು ಇಲ್ಲ. ನಿಮ್ಮ ಸಂತೋಷದಲ್ಲೇ ನಾನು ಸಂತೋಷ ಕಾಣ್ತೀನಿ.
ಅತ್ತಿಗೆಮ್ಮ, ಹೊಟ್ಟೆ ತುಂಬಾ ತಾಳ ಹಾಕ್ತಾ ಇದೆ, ಹೊಟ್ಟೆಗೆ ಏನಾದ್ರು ಕೊಡ್ತೀರಾ?
ಆಯ್ತು ಬಾ ಮೈದುನ, ಅಡಿಗೆ ಮಾಡಿದ್ದೇನೆ, ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡೋಣ.
ನಡೆಯಮ್ಮ.
ಅಗ್ರಣಿ ಸೇಗುಣಸಿ, ಪುರಸಭೆ ಸದಸ್ಯರು, ಮುಗಳಖೋಡ್. ಲೈನ್ಮನ್ ಪಾತ್ರಕ್ಕೆ ಮಹೇಶ್ ಸೇಗುಣಸಿ ಅವರಿಗೆ 100 ರೂಪಾಯಿ.